ನಿರ್ಮಲ ವಾಣಿ ವೀಕ್ಷಕ ಬಂಧುಗಳಿಗೆಲ್ಲ ಸುಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಇಂದಿನ ಉಪಶೀರ್ಷಿಕೆ ಬಾಳಿನ ನಕಾಸೆ. ನರರ ಭಯ ಬಯಕೆಗಳೇ ಸುರರ ತಾಯಿ ತಂದೆಗಳೋ, ನರರ ಭಯ ಬಯಕೆಗಳೇ ಸುರರ ತಾಯಿ ತಂದೆಗಳೋ, ಸುರರಟ್ಟಹಾಸದಿನೇ ನರಭಕ್ತಿಯೊರಲೋ, ಸುರರಟ್ಟಹಾಸದಿನೇ ನರಭಕ್ತಿಯೊರಲೋ, ಪರಿಕಿಸುವರೇನ್ ಅವರ್ಗಳ್ ಅನ್ಯೋನ್ಯ ಶಕ್ತಿಗಳ ಧರುಮವೆಲ್ ಇದರಲ್ಲಿ ಮಂಕುತಿಮ್ಮ, ಮಂಕುತಿಮ್ಮ. ನರರ ಭಯ ಬಯಕೆಗಳೇ ಸುರರ ತಾಯಿ ತಂದೆಗಳೋ, ಸುರರಟ್ಟಹಾಸದಿನೇ ನರಭಕ್ತಿಯೊರಲೋ, ಪರಿಕಿಸುವರೇನ್ ಅವರ್ಗಳ್ ಅನ್ಯೋನ್ಯ ಶಕ್ತಿಗಳ ಧರುಮವೆಲ್ಲಿದರಲ್ಲಿ, ಧರುಮವೆಲ್ಲಿದರಲ್ಲಿ ಮಂಕುತಿಮ್ಮ, ಮಂಕುತಿಮ್ಮ. ಒರಲು ಅಂತ ಹೇಳಿದ್ರೆ ಕೂಗು ಅನ್ನೋ ಅರ್ಥ ಬರುತ್ತೆ. ನರರು ಅಂದ್ರೆ ನರರ ಭಯ ಬಯಕೆಗಳೇ ಸುರರ ತಾಯಿ ತಂದೆಗಳು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನರರಿಗೆ ದೇವತೆಗಳು ಅಂತ ಹೇಳಿದ್ರೆ ಒಂದು ರೀತಿಯ ಭಯ. ಅದು ಏಕೆ ಮುಂದೆ ನೋಡ್ತಾ ಹೋಗೋಣ. ಮಾನವರಿಗಿಂತ ದೇವತೆಗಳು ಉತ್ತಮ ಸ್ತರದಲ್ಲಿದ್ದು ಹೆಚ್ಚಿನ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಅವರಲ್ಲಿ ಅಲೌಕಿಕ ಶಕ್ತಿ ಸಾಮರ್ಥ್ಯ ಅಧಿಕವಾಗಿರುತ್ತೆ. ಹಾಗಾಗಿ ಮನುಷ್ಯರು ತಮ್ಮ ಬಯಕೆಗಳ ಈಡೇರಿಕೆಗಾಗಿ ಸುರರಿಗೆ ಬಯಕೆಗಳ ಈಡೇರಿಕೆಗಾಗಿ ಭಯದಿಂದ ದೇವತೆಗಳನ್ನ ಆರಾಧಿಸುತ್ತಾರೆ. ನರರ ಅಸಹಾಯಕತೆಯೇ ಸುರರಿಗೆ ತಾಯಿ ತಂದೆಗಳಂತೆ ರಕ್ಷಾ ಕವಚವಾಗಿದೆಯೇ? ನರರ ದೌರ್ಬಲ್ಯವನ್ನರಿತ ಸುರರು ಅಟ್ಟಹಾಸದಿಂದ ಮೆರೆಯುತ್ತಾರೆಯೇ? ಇದನ್ನು ಕಂಡು ಭಯಗೊಂಡ ಜನರಲ್ಲಿ ಭಕ್ತಿಯ ಕೂಗು ಹೊರಹೊಮ್ಮತ್ತೆ. ಹಾಗೆ ಯೋಚನೆ ಬರ್ತಾ ಇದೆ. ಆದರೆ ಇವರಲ್ಲಿ ಪರಸ್ಪರ ಅನ್ಯೋನ್ಯ ಶಕ್ತಿಗಳು ಇವೆಯೇ? ಇದನ್ನು ಪರಿಕಿಸುವವರು ಯಾರು? ಇಲ್ಲಿ ಧರ್ಮ ಎಲ್ಲಿದೆ ಅನ್ನುವ ಒಂದು ವಿಚಾರ ಬಂದಿದೆ. ಇದಕ್ಕೆ ಕಾರಣ ಏನು? ರಾಜಸ ತಾಮಸ ಗುಣದಿಂದ ಕೂಡಿರುವ ದೋಷಪೂರಿತ ಜೀವರು ಅಸ್ವತಂತ್ರರು. ಅವರಿಗೆ ಸ್ವತಂತ್ರ ಅನ್ನೋದಿಲ್ಲ, ದೋಷದಿಂದ ಕೂಡಿದ್ದಾರೆ ಜೀವರು. ಆದರೆ ಶುದ್ಧ ಸಾತ್ವಿಕ ಸ್ವಭಾವದ ದೇವತೆಗಳು. ಹಾಗಾಗಿ ದೇವತೆಗಳ ಬಗ್ಗೆ ಭಯ ಪಡೋ ಅಗತ್ಯ ಇಲ್ಲ. ಅವರು ಶುದ್ಧ ಸಾತ್ವಿಕ ಸ್ವಭಾವದವರು. ಅವರಲ್ಲಿ ಕೆಟ್ಟ ಚಿಂತನೆಗಳು, ಕೆಟ್ಟದ್ದು ಮಾಡಬೇಕೆಂಬ ಭಾವನೆಗಳು ಅವರಲ್ಲಿ ಇಲ್ಲ.
ಕ್ಷುಲ್ಲ ಮಾನವರಿಂದ ಅವರಿಗೆ ಆಗಬೇಕಾದದ್ದು ಸಹ ಏನೂ ಇಲ್ಲ. ದಯಾಮಯನಾದ ಭಗವಂತನನ್ನ ಭಕ್ತಿಯಿಂದ ಆರಾಧಿಸಿದರೆ ಕಷ್ಟಗಳು ಪರಿಹಾರ ಆಗತ್ತೆ. ನಾವು ಮಾಡುವ ಕರ್ಮಗಳೇ ಸುಖ ದುಃಖಗಳಿಗೆ ಕಾರಣ ಹೊರತು ಬೇರೆ ಏನಲ್ಲ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೀಗೆ ಹೇಳಿದ್ದಾನೆ: ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ನನ್ನನ್ನು ಹೊರತಾಗಿ ಇತರ ವಿಷಯವನ್ನು ಚಿಂತಿಸದೆ ನನ್ನನ್ನೇ ಸ್ಮರಿಸುತ್ತಿರುವ ಯಾವ ಜೀವರು ಭಕ್ತ್ಯುದ್ರೇಕದಿಂದ ಸೇವಿಸುತ್ತಿರುತ್ತಾರೋ ಅಂತಹ ನಿರಂತರವಾಗಿ ಹಾಗೂ ಎಲ್ಲ ಶರೀರ, ಇಂದ್ರಿಯ ಹಾಗೂ ಮನಸ್ಸುಗಳಿಂದ ನನ್ನ ಸೇವೆಯಲ್ಲಿ ನಿರತರಾಗಿರುವ ಹಾಗೂ ನಿರಂತರವಾಗಿ ನನ್ನ ಸ್ಮರಣೆಯುಳ್ಳ ಜೀವರ ಯೋಗಕ್ಷೇಮವನ್ನು ನಾನು ವಹಿಸಿಕೊಳ್ಳುತ್ತೇನೆ ಎಂದು ಸಾಕ್ಷಾತ್ ಶ್ರೀಕೃಷ್ಣನೇ ಅಭಯ ನೀಡಿರುವಾಗ ಭಯವೇಕೆ? ಅವನಲ್ಲಿ ಮಾಡುವ ಅನನ್ಯ ಭಕ್ತಿಯೇ ಧರ್ಮ. ಅವನ ಅನುಗ್ರಹಕ್ಕಾಗಿ ಪ್ರಾರ್ಥಿಸೋಣ. ಜೀವಗತಿಗೊಂದು ರೇಖಾಲೇಖವಿರಬೇಕು, ನಾವಿಕನಿಗಿರುವಂತೆ ದಿಕ್ಕು ದಿನವೆಣಿಸೆ. ಜೀವನದ ಗತಿಗೊಂದು ರೇಖಾಲೇಖವಿರಬೇಕು, ನಾವಿಕನಿಗಿರುವಂತೆ ದಿಕ್ಕು ದಿನವೆಣಿಸೆ. ಭಾವಿಸುವುದೆಂತದನು ಭಾವಿಸುವುದೆಂತದನು ಮೊದಲು ಕೊನೆ ತೋರದಿರೆ, ಮೊದಲು ಕೊನೆ ತೋರದಿರೆ ಭಾವಿಸುವುದೆಂತದನು. ಆವುದೀ ಜಗಕಾದಿ ಮಂಕುತಿಮ್ಮ, ಆವುದೀ ಜಗಕಾದಿ ಮಂಕುತಿಮ್ಮ. ಜೀವಗತಿಗೊಂದು ರೇಖಾಲೇಖವಿರಬೇಕು, ನಾವಿಕನಿಗಿರುವಂತೆ ದಿಕ್ಕು ದಿನವೆಣಿಸೆ. ಭಾವಿಸುವುದೆಂತದನು ಮೊದಲು ಕೊನೆ ತೋರದಿರೆ, ಆವುದೀ ಜಗಕ್ಕಾದಿ ಮಂಕುತಿಮ್ಮ, ಮಂಕುತಿಮ್ಮ. ರೇಖಾಲೇಖ ಅಂದರೆ ಅಕ್ಷಾಂಶ ರೇಖಾಂಶಗಳನ್ನು ಗುರುತಿಸುವ ಒಂದು ಪಟ, ಒಂದು ಚಾರ್ಟ್ ಅದು. ಮತ್ತು ದಿಕ್ಕು ದಿನಗಳನ್ನು ಸೂಚಿಸುವಂತ ದಿಕ್ಸೂಚಿ, ಅದಕ್ಕೆ ಮಾರಿನರ್ಸ್ ಕಂಪಾಸ್ ಅಂತ ಹೇಳ್ತಾರೆ.
ಜೀವನದ ನಡೆಗೆ ದಾರಿ ತೋರುವ ದಿಕ್ಸೂಚಿಯ ಒಂದು ಅಗತ್ಯ ಇದೆ. ಸೀಮಾತೀತವಾದಂಥ ಅನಂತ ಸಾಗರದಲ್ಲಿ ಹಡಗನ್ನು ನಡೆಸಲು ನಾವಿಕರು ದಿಕ್ಸೂಚಿಯನ್ನ ಬಳಸುತ್ತಾರೆ. ಅದು ದಿಕ್ಕು ದಿನಗಳನ್ನ ಗುರುತಿಸಿ ಗುರಿ ಸೇರಬೇಕಾದಂಥ ಸ್ಥಳವನ್ನ ತಲುಪೋದಿಕ್ಕೆ ಸಹಾಯ ಮಾಡುತ್ತೆ. ಅಂತೆಯೇ ಈ ಜಗದ ಆದಿ ಅಂತ್ಯವನ್ನ ಗುರುತಿಸಲಿಕ್ಕೆ ಆಗದೆ ಜೀವನ ನಡೆ ದಿಕ್ಕು ಪಾಲಾಗ್ತಾ ಇದೆ. ಹೆಂಗ್ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು, ಇದರ ಆದಿ ಯಾವುದು, ಅಂತ್ಯ ಯಾವುದು ಅಂತ ಜೀವಕ್ಕೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಏನು ಮಾಡಕ್ಕೂ ತೋಚದೆ ದಿಕ್ಕಾಪಾಲಾಗಿ ಹೋಗ್ತಾ ಇದೆ. ಹಾಗಾಗಿ ಈ ಜಗದ ಆದಿ ಯಾವುದು ಎಂಬುದನ್ನು ಅರಿತುಕೊಳ್ಳಕ್ಕೆ ಜೀವಗತಿಗೆ ಒಂದು ರೇಖಾಲೇಖ ಇರಬೇಕು. ಕಗ್ಗದ ಮೊದಲ ಪದ್ಯದಲ್ಲೇನೆ DVಜಿಯವರು ಹೀಗೆ ಹೇಳಿದ್ದಾರೆ, ಶ್ರೀ ವಿಷ್ಣು ವಿಶ್ವಾದಿ ಮೂಲ ಅಂತ. ಈ ವಿಶ್ವದ ಮೂಲ ಪುರುಷ ಶ್ರೀ ವಿಷ್ಣು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ವಿಶ್ವದ ಮೂಲ ಪುರುಷ ಶ್ರೀ ವಿಷ್ಣು ಎಂದು ಸ್ಪಷ್ಟವಾಗಿ DVಜಿಯವರು ಹೇಳಿದ್ದಾರೆ. ಅಂದ ಮೇಲೆ ಆದಿ ಯಾರು ಈ ವಿಶ್ವಕ್ಕೆ? ಶ್ರೀ ವಿಷ್ಣು. ಅವನೇ ಮಹಾಪುರುಷ ವಿಷ್ಣುವೇ ಈ ಜಗತ್ತಿಗೆ, ವಿಶ್ವಕ್ಕೆ ಮೂಲ ಪುರುಷನಾಗಿದ್ದಾನೆ, ಆದಿಯಾಗಿದ್ದಾನೆ. ವೇದ, ಉಪನಿಷತ್ತು, ಭಗವದ್ಗೀತೆ, ಭಾಗವತ, ಮಹಾಭಾರತ, ರಾಮಾಯಣ ಇತ್ಯಾದಿ ಶ್ರೇಷ್ಠ ಗ್ರಂಥಗಳ ಪಠಣ, ಶ್ರವಣ, ಋಷಿ ಮುನಿಗಳ, ಯತಿಗಳ, ಗುರು ಹಿರಿಯರ ಅನುಭವದ ಹಿತವಚನ ಜೀವಗತಿಗೆ ರೇಖಾಲೇಖವಾಗಿದೆ. ದಿಕ್ಕು ದಿನಗಳನ್ನು ಸೂಚಿಸುವ ದಿಕ್ಸೂಚಿಯಂತೆ ನಮ್ಮ ಬದುಕಿನ ದಾರಿದೀಪವಾಗಿದೆ. ನಮಸ್ಕಾರ. ಇಂದಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.